ದೇವರ ಹಿಪ್ಪರಗಿ ತಾಲೂಕಿನ ಗಂಗನಹಳ್ಳಿ ಪ್ರೌಢಶಾಲಾ ಆವರಣದಲ್ಲಿ ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆಗೆ ವಿದ್ಯಾರ್ಥಿಗಳಿಂದ ಹಾಗೂ ಪಾಲಕರಿಂದ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ದಿಢೀರ್ ಪ್ರತಿಭಟನೆ ನಡೆಸಿದರು. ನಂತರ ಮುಖ್ಯ ಶಿಕ್ಷಕರಾದ ಸಜ್ಜನ್ ಅವರಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಮುಖ್ಯ ಶಿಕ್ಷಕ ಮಾತನಾಡಿ, ಸಮಸ್ಯೆಗಳ ಕುರಿತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಹಾಗೂ ಮೇಲಾಧಿಕಾರಿಗಳಿಗೆ ತಿಳಿಸಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು, ಪಾಲಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸರ್ ಇದ್ದರು, ಹೆಡ್ ಮಾಸ್ಟರ್ ಇದ್ದರು, ಒಂದಿಟ್ಟು ಬೈತಾರೆ ಅಲ್ಲಿ. ನೀವು ಈ ಇದು ಹೆಣ್ಮಕ್ಳಾಗಿ ಏನು ಮಾಡಕತ್ತೀರಿ ನೀವು, ಹುಡುಗಿಯರಿಗೆ ನಾ ಇಟ್ಟು ಏನೋ ಬೇದಿನತ್ತೀರಿ ಸರ್. ಅದನ್ನು ಹೇಳ್ಯಾರ್ರಿ. ಅಲ್ಲಿಂದ ಶಿಕ್ಷಕರು ಅಡಿಗೆ ಇಟ್ಟು ಸರಿ ಆಗಂಗಿಲ್ಲ ಅಂತ ಹೇಳಿದರು. ಅಡಿಗೆ ಅವೆಲ್ಲ ಅವೆಲ್ಲ ತಂದು ಮಾಡ್ಸಾಕತ್ತೀನಿ ರೀ ಸರ. ಎಣ್ಣೆ ಬಂದಿಲ್ಲ, ಅದು ಬಂದಿಲ್ಲ, ಇದು ಅವೆಲ್ಲ ತರಿಸಿ ಹಾಕಾಕತ್ತೀನಿ ರೀ ಅಂತ ಹೇಳಿದ್ದೀನಿ ರೀ ಸರ್.
ಸರ್ಗಳು ಸರ್ಗಳು ಕಿಲಿ ಹಾಕ್ಬೇಕೇನು ಹುಡುಗರು?
ಹ್ಞೂ, ಹಲೋ, ಹೇಳಿ ಸರ್.
ಹೊಸ ಹುಡುಗರ್ರಿ. ಆ ಪ್ರಯೋಗಾಲಯ ಯಾವಾಗ ಮುಚ್ಚಿದ್ ಇನ್ನೂ ತೆಗ್ದೇ ಇಲ್ರಿ. ಇನ್ನು ಕರೆಂಟ್ ಇಲ್ರಿ, ಫ್ಯಾನ್ ಇಲ್ರಿ.
ಅದ ಅದು ಊರ. ಹಾಂ, ಐತಲ್ಲ ಸರ್. ಹಾಂ, ಬಂದಿದ್ದಲ್ಲ ಸರ್. ಹ್ಞೂ ಹ್ಞೂ ರೀ ಸರ್. ಹ್ಞೂ, ಹೌದು ಹೌದು ಸರ್.
ಸರ್ ಬರ್ದಿಲ್ಲತ್ರಿ ಸಹಾಯವಾಣಿ ಇಲ್ರಿ.
ಹ್ಞೂ, ಆಯ್ತು ಸರ್. ಹ್ಞೂ, ಆಯ್ತು ಸರ್, ಮಾಡ್ತೇನೆ.
ಕಟ್ ಕಟ್ ಮಾಡೋ.
ಇದು ಸಾಲ್ವ್ ಮಾಡಕ್ಕಂದೀವಿ ಸರ ಈಗ. ಆಯ್ತು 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 ಸರ್, ಸಾರಿ ರೀ ಸರ್. ಆಯ್ತು ಆಯ್ತು. ಹ್ಞೂ, ಆಯ್ತು ಸರ್.
ಮೂಲಿ ತೊಗೊಂಡು ಆ ಹುಡುಗರು ಮೂಲಿ ತೊಗೊಂಡು ನೋಡಿ.
ಮಾತಾಡತ್ತಾರ.
ಓಕೆ ಸರ್, ಸಾರಿ. ಹ್ಞೂ,
ಹುಡುಗರಿಗೆ ಮೂಲಿ ತೊಗೊಂಡು ನೋಡಿ. ಅವಿ ಆ ಮೂಲಿಗೆ ಹೋಗ್ರಿ. ಅಲ್ಲಿ ಮೂಲಿಗೆ ಹೋಗ್ರಿ, ಅಲ್ಲಿ ಮೂಲಿಗೆ ಹೋಗ್ರಿ.
ಆಯ್ತು ಆಯ್ತು ಸರ್.
ಇಸ್ಕೋ ಇಸ್ಕೋ ಇಸ್ಕೋ.
ಆಯ್ತು ಸರ್, ಇಲ್ಲಿ ಇಶ್ಯೂ.
ಹೈಸ್ಕೂಲಲ್ಲಿ ಸಹ ಸಹಕಾರವನ್ನು ಏನೂ ಇರೋದಿಲ್ಲ. ಎಲ್ಲ ಯಾವೇ ಕೆಲಸಗಳನ್ನು ಏನೂ ಮಾಡಿರೋದಿಲ್ಲ. ಎಲ್ಲ ಬಿ ಒ ಸಾಹೇಬ್ರಿಗೆ ಹೇಳಿದ್ದಾಯ್ತು, ಇವತ್ತು ಬಿಸಿ ಊಟ ಸಾಹೇಬ್ರಿಗೆ ಹೇಳಿದ್ದಾಯ್ತು. ಏನೂ ಸರಿಯಾಗಿ ಅಡುಗೆ ಮಾಡುವುದಿಲ್ಲ, ಸರಿಯಾಗಿ ಏನೂ ವ್ಯವಸ್ಥೆ ಇಲ್ಲ, ಮಾಸ್ತರ್ಗಳು ವ್ಯವಸ್ಥೆ ಇಲ್ಲ, ಸರ್ಗಳು ಏನೋ ಏನೂ ಶಾಲೆ ಒಳಗೆ ಏನೂ ಇಲ್ಲ. ಎಲ್ಲ ಹೆಣ್ಣು ಮಕ್ಕಳು ಎಲ್ಲರ ಒಂದು ಶೌಚಾಲಯ ಇಲ್ಲ, ಒಂದು ಸಂಡಾಸ್ಗೆ ಹೋಗ್ಬೇಕಂದ್ರೆ ದೊಡ್ಡ ನಿರ್ಮಾಣ ಇಲ್ಲಿ ಏನೂ ಇಲ್ಲ. ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಯಾರು ಅಧ್ಯಕ್ಷರು ಮಾಡಲ್ರು, ಯಾರು ಮಾಡಲ್ರು, ಒಟ್ಟು ನಮ್ಮ ಪಂಚಾಯತಿಯವರು ಮಾಡಲ್ರು. ಏನೂ ಮಾಡಲಾರ್ದಕ್ಕೆ ನಮ್ಮಲ್ಲಿ ಇವತ್ತು ಟಿ ವಿ ನೈನ್ದವ್ರಿಗೆ ಕರೆಸೀವಿ, ಎಲ್ಲ ನಾವು ಇದು ಮಾಡ್ಲಿಕ್ಕತ್ತೀವಿ. ನಾವು ಇಂಡಿಯಾದಿಂದ ಇಟ್ಟಕ್ಕೆ ಬಿಡೋದಿಲ್ಲ. ಇನ್ನು ಪಂಚಾಯತಿಗೆ ಮತ್ತು ಕನ್ನಡ ಶಾಲೆಗೆ ಒಂದು ಹೋಗ್ಬೇಕಾದ್ರೆ ಎಲ್ಲ ನಾವು ಮಾಡ್ತೀವಿ. ಬಿ ಒ ಸಾಹೇಬ್ರಿಗೆ ಎರಡು ಮೂರು ಸಲ ಅರ್ಜಿ ಕೊಟ್ಟಿವಿ. ನಾವು ಒಂದೇ ಸ ಊರದನ್ನೋದು ನಮಗೆ ಕೇಳ್ತಾರೆ ಅವರು. ಈಗ ಅವ್ರಿಗೆ ಟಿ ವಿ ನೈನ್ದವ್ರಿಗೆ ಸಾಹೇಬ್ರಿಗೆ ತಂದು ಇಲ್ಲೆಲ್ಲ ತೋರಿಸೀವಿ. ಇಟ್ಟು ತೋರ್ಸಕ್ಕೆ ಅವ್ರು ಏನು ಮಾಡ್ತಾರೆ ನಾವು ಕೇಳ್ತೀವಿ. ಎರಡು ಮೂರು ತಿಂಗಳಿಗೆ ಮಾಲ್ ಕಳಿಸ್ತಾರೆ. ಯಾರು ಮಾಸ್ತರ್ಗಳದ್ದು ಏನದು ಅವ್ರದ್ದು ಏನದು ನಮಗೆ ಗೊತ್ತಿಲ್ಲ. ಆದ್ರೆ ಈ ಟೈಪ್ ಮಾಡ್ತಾರೆ, ಸರಿಯಾಗಿ ಕೊಡೋದಿಲ್ಲ, ಉದುರಿ ತಂದು ಹಾಕತ್ತಿರ್ತಾರೆ.
ಹೆಡ್ ಮಾಸ್ತರ್
ಹೆಡ್ ಮಾಸ್ತರಾರ ಅವ್ರು ನಮ್ಗೆ ಕೇಳಿದ್ರೆ ನಮಗೇನೂ ಗೊತ್ತಿಲ್ಲ ತರ ಅವರು. ಯಾವಾಗಕ್ಕೂ ಹುಡುಗರಿಗೆ ಅಪ್ ಶಬ್ದದಿಂದ ಮಾತಾಡ್ತಾರೆ, ಹೆಣ್ಮಕ್ಳಿಗೆಲ್ಲ ಸಿಕ್ಕಂಗೆ ಬ ಮಾತಾಡ್ತಾರೆ. ಎಲ್ಲ ಮಕ್ಕಳ ಬಾಯಲ್ಲಿನೇ ಎಲ್ಲರೂ ಕೇಳ್ಯಾರ ಇಲ್ಲಿ ಊರಾಗ. ಎಲ್ಲ ನಮ್ಮ ಊರಿಗೆ ಇವರು ಬೇಕಾಗಿಲ್ಲ, ನಮಗೆ ಇವ್ರ ಕೈಲಿ ಏನೂ ನೇಗಲ್ಲ, ಅವ್ರ ಕೈಲಿ ಏನೂ ಆಗಲ್ಲ. ಅವ್ರಿಗೇನು ಸೂಕ್ತ ಹೋಗ್ತೀವಿ ಅವ್ರಿಗೆ ಕಳಿಸ್ರಿ, ಏನ್ರಿ ಚಲೋ ಗೌರ್ಮೆಂಟ್ ಎಲ್ಲರಿಗೆ ತಂದಿಟ್ಟು ನಮ್ಮಲ್ಲಿ ಹೈಸ್ಕೂಲಲ್ಲಿ ನಡೆಸ್ರಿ ಅಂದ್ರೆ, ಇಲ್ಲಪ್ಪ ಅಂದ್ರೆ ನಮ್ಮ ಕೈಲಿ ಆಗಲ್ಲಪ್ಪ ಅಂದ್ರೆ ಬಿಟ್ಟು ಬಿಡ್ರಿ, ನಮ್ಮ ಊರನ್ನವ್ರು ನಾವು ಏನಾರ ಸಹಕಾರ ಮಾಡ್ತೀವಿ. ನಿಮಗೆ ಗೌರ್ಮೆಂಟ್ ಸಾಲ ಇದ್ದು ಈ ಹಣಿ ಬರಂದ್ರೆ ಒಂದು ಏನೂ ಸಹಕಾರ ಇಲ್ಲ ಅಂದ್ರೆ ಇದು ಮುತ್ಕೊಂಡು ಏನು ಮಾಡೋದು ಹೈಸ್ಕೂಲ? ಕಂಪ್ಯೂಟ್ರ್ ಎಂಟು ವರ್ಷ ಆಯಿತು, ಕಂಪ್ಯೂಟ್ರ್ ಶಿಕ್ಷಕರಿಲ್ಲ, ಕಂಪ್ಯೂಟ್ರ್ ನಡೆಸೋರಿಲ್ಲ, ಒಂದು ಲೈಟಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇಷ್ಟೆಲ್ಲ ಇಲ್ಲಿ ಹೈಸ್ಕೂಲ್ದಲ್ಲಿ ನಡೆದದ, ಯಾರೂ ಕೇಳೋರಿಲ್ಲ. ಇದಕ್ಕೆ ಹೈಸ್ಕೂಲಕ್ಕೆ ನಮ್ಮದು ಗೌರ್ಮೆಂಟ್ ಹೈಸ್ಕೂಲ್ ಅದ, ಇಲ್ಲೇ ಮಗ್ರ ಹತ್ತಿರ ಸಂಸ್ಥೆ ಅವ, ಎಷ್ಟೋ ವ್ಯವಸ್ಥೆ ಅದ. ನಮ್ಮ ಮಕ್ಳು ಅದ ಹೈಸ್ಕೂಲ್ ಹಾಳು ಕೆಡಬೇಕಾಗಿದೆ ನಾವು. ಅದಕ್ಕಾಗಿ ನಾವು ಊರನ್ನವರೆಲ್ಲ ಬಾಲಕರು ಕೂಡಿ ಎಲ್ಲರೂ ಕೂಡಿ ನಾವು ಸಹಕಾರದಿಂದ ಎಲ್ಲ ಸಾಲಿಗೆ ಹೇಳಿ ಇವತ್ತು ಟಿ ವಿ ನೈನ್ದವ್ರಿಗೆ ತರಿಸಿ ನಾವೆಲ್ಲ ಇದು ಮಾಡಿಸಿದ್ದೆವು. ಇದ್ರ ಪ್ರಕಾರ ನಮಗೆಲ್ಲ ಸಹಕಾರ ಕೊಟ್ರೆ ನಾವು ಇದು ಮಾಡ್ತೀವಿ, ಇಲ್ಲಕಂದ್ರೆ ಕೀಲಿ ಹಾಕಿ ಕೊಡ್ತೀವಿ. ನಿಮ್ಮ ಸರ್ಕಾರ ನೀವು ಕೊಡ್ಲಿಕ್ಕಪ್ಪ ಅಂದ್ರೆ ಬಿಟ್ಟು ಬಿಡ್ರಿ. ಸಾಲಿಗೆಲ್ಲ ಎಲ್ಲ ಎಂಟು ದಿನದಾಗ ಬಿ ಒ ಸಾಹೇಬ್ ಬಂದು ಎಲ್ಲ ನೋಡ್ಕೊಂಡು ಎಲ್ಲ ಏನು ಇದ್ದಿದ್ದೆಲ್ಲ ಮಾಡಬೇಕು.
ಈಗ ಕರೆಕ್ಟ್ ಸಬ್
ಶೌಚಾಲಯ ಇಲ್ರಿ, ನೀರಿನ ಕೂಡ ವ್ಯವಸ್ಥೆ ಇಲ್ರಿ. ಈಗ ನೀರನ್ನು ಮೇಡಮ್ ಅವರು ತಂದಿಡಲ್ರಿ. ಈ ಸದ್ದ ಕಸ ಹುಡುಗ್ಲಕ್ಕೂ ಹುಡುಗರಿಗೆ ಹಚ್ತಾರತ್ರಿ. ಈಗ ಎಚ್ ಎಮ್ ಅವರು ಹೆಚ್ ಎಮ್ ಅವರು ಬೇಗಳ ಬೈತಾರತ್ರಿ ಹುಡುಗರಿಗೆ ರೀ.
ಹೆಣ್ಣು ಮಕ್ಕಳಿಗೆ ಒಟ್ಟು ವ್ಯವಸ್ಥೆ ಮಾಡು.
ಊಟದ್ದು
ಹ್ಞೂ, ಅಡುಗೆದು ವ್ಯವಸ್ಥೆ ಇಲ್ರಿ. ಒಂದು ಕಾಯಿಪಲ್ಯ ತಂದು ಕೊಡಲತ್ರಿ ಅವರಿಗೆ. ಅದೇ ಮಾಡಿದ್ದೇ ಮಾಡೋದು, ಬಾಣನ ಬಾಣನ ಮಾಡ್ತಾರತ್ರಿ, ಅದೇ ತಿಂತಾರತ್ರಿ ಸರ. ಅನ್ನ ಸಾರ ಒಂದು ಸಲ ಇಲ್ಲತ್ರಿ ಸರ, ಶೇಂಗಾನು ಇಲ್ಲತ್ರಿ ಸರ, ಮೆಣಸಿನ್ಕಾಯಿನೂ ಇಲ್ಲತ್ರಿ ಸರ, ಉಪ್ಪಿಟ್ಟನು ಮಾಡಲತ್ರಿ ಸರ್ ಅವರು,
ಕುಡಿಲಾಕ ಫಿಲ್ಟರ್ ನೀರ್ ಬೇಕ್ರಿ ನಮಗ.
ತತ್ತಿನೂ ಕೊಡಲತ್ರಿ ಸರ.
ಏ ಬಂದದ.
ಹೇಳಿ ಏನ ಹೇಳಿ ಏನ ಹೇಳಿ.
ಮನೆ ಕೂತಾದ್ರೂ ಪಗಾರ ಬರ್ತದಲ್ಲ ಮಾಸ್ತರ್ಗಳಿಗೆ, ಮನೆ ಕೂತೆ ಪಗಾರ ತಗೋಬೇಕ್ರಿ. ಆ ಸಾಲಿ ಚುಕ್ಕಳಿಗೆ ಹೇಳುದು ಅಧಿಕಾರ ಇಲ್ರಿ ನಿಮ್ಮ ಬಲಕ. ಬೋರ್ಡ್ ಮೇಲೆ ಅದು ಇದು ಬರೆಯೋದು, ಮೊಬೈಲ್ದಾಗ ಜಾನಪದ ಗೀತೆ ಹಚ್ಚೋದು.
ಅವ್ರು ನಾ ನಾ ಅಂತೂ ಯಾರು ಹಂಗ
ನೀ ಎದ್ದೇ ಬರಲ್ರಿ ಅಲ್ಲಿ. ಯಾರ್ಯಾರ ಸರ ಯಾರ್ಯಾರ ಸರ ಯಾರ್ಯಾರ ಪೀರಿಯಡ್ ಹ್ಯಾಂಗ್ ತೊಗೊಂಡ್ರ ಹ್ಯಾಂಗಿಲ್ಲ ನೋಡ್ಕೊಂಡು ಹೋಗ್ಬೇಕು, ನೀವು ನೋಡ್ಬೇಕು ಅಲ್ಲ. ಎಲ್ಲಿ ನೋಡ್ತೀರಿ? ಏ ನೋಡುದಿಲ್ಲ ನೀವು. ಹಾ. ನೋಡಬೇಕು.
ಬರ್ರಿ ಬರ್ರಿ ಬರ್ರಿ.
ಮತ್ತೆ ಹೇಳ್ರಿ.
ಗಂಡ್ ಹುಡುಗ್ಯಾರ ಹೆಣ್ ಹುಡುಗ್ಯಾರ ಅಂತ ಹಿಂಗ ಅತ್ತಾರಿ. ನಾವ್ ನತ್ತಾರಿ ಮತ್ತ್.
ಸರ ನಮ್ ತಂಗಿದಾರ ಇಲ್ಲಿ ಹತ್ತು ಮಂದಿ ಅದರಿ.
ಇಲ್ರಿ.
ಆಟದ ಗ್ರೌಂಡ್ ಇಲ್ಲ.
ಆಟದ ಗ್ರೌಂಡ್ ಇಲ್ರಿ. ಆಟದ ಸಾಮಾನ್ ಮೊದಲ್ ಕೊಡಲಾಗ್ಯಾರ ಈಗಂತ್ರು.
ಮತ್ತೇನಿದೆ ಎಲ್ಲ ಹೇಳ್ರಿ.
ನೀರಿನ ಪ್ರಾಬ್ಲಮ್ ಅಂತೂ ಸಿಕ್ಕಾಪಟ್ಟೆ ಐತ್ರಿ. ಆ ಶೌಚಾಲಯ ಆಗಿ ಎಷ್ಟು ವರ್ಷ ಆಯ್ತು ಗೊತ್ತ್ರಿ?
ಮಾತಾಡ್ ಮುಂದೆ ನೀವು ಮಾತಾಡಲ್ಲ, ಮಾತಾಡ್ ಮತ್ತೆ ಮಾತಾಡ್ ಮಾತಾಡ್ರಿ.
ಪ್ರಾಬ್ಲಮ್ ಆಗ್ಬೇಕ್ರಿ. ಗ್ರೌಂಡ್ ಅಂತೂ ಎಲ್ಲ ಕರೆಕ್ಟ್ ಆಗಿ ಆಗ್ಬೇಕ್ರಿ.
ಇದೇನು ಇದೇನು ಕಟ್ಟ್ಯಾರಲ್ಲ ಇದೇನು?
ಅದು ಕಟ್ಟ್ಯಾರ್ರಿ, ಅದು ಹೋಲ್ ಬಿಡ್ರಿ. ಅದ್ರ ಅದ್ರಾಗ ವಾಲಿಬಾಲ್ ಗ್ರೌಂಡ್ ಇಲ್ರಿ, ಖೋಖೋ ಗ್ರೌಂಡ್ ಇಲ್ರಿ, ಏನೂ ಇಲ್ರಿ.
ಏನೂ ಇಲ್ಲ.
ಕ ಒಂದ್ ಕಬಡ್ಡಿ ಗ್ರೌಂಡ್ ಇಲ್ರಿ.
ಡಬಲ್ ಡಬಲ್ ಬಿಲ್ ಎತ್ತೇರಿ ಇವತ್ತಲ್ಲ ರೀ.
ಪಂಚಾಯತ್ ಇರತ್ ನೋಡ್ರಿ. ದಿನ ಅನ್ನ ರೀ, ಒಂದ್ ಒಂದ್ ದಿನ ಅನ್ನ ಸರ ಇಲ್ರಿ. ಅಲ್ಲಿ ಕರೆಕ್ಟಾಗಿ ನಾವು ಅಲ್ಲಿ ಕೂತ್ಕೋತೀರಿ, ಅಲ್ಲಿ ತಂದ್ ಹಾಕಲ್ರಿ ನಮಗ ಅನ್ನ.
ಮಾತಾಡ್ರಿ ಹಂಗಲ್ಲ.
ಅಲ್ಲಿ ನಮ್ಗ ಅನ್ನ ತಂದ್ ಹಾಕ್ಬೇಕ್ರಿ.
ಹಾ, ಮಾತಾಡ್ರಿ ಇಲ್ಲಿ ಬಾರೋ, ಮಾತಾಡು ಮಾತಾಡು ಮಾತಾಡ್ ಮಾತಾಡ್ರಿ. ಸರಿಯಾಗಿ.
ಶನಿವಾರಕ್ಕೊಮ್ಮೆ ಉಪ್ಪಿಟ್ಟು ಮಾಡಲ್ರಿ ನಮಗ್.
ಅದು ಕರೆಕ್ಟಾಗಿ ಒಂದ್ ಕೈಪಲ್ಯ ಹಾಕಲ್ರಿ ಅದ್ರಾಗ.
ದಿನ ದಿನ ತತ್ತಿ ಕೊಡ್ಬೇಕ್ರಿ, ತತ್ತಿನೂ ಕೊಡಲ್ರಿ ಕೊಡಲ್ರಿ. ಶೇಂಗಾ ಚಿಕ್ಕಿ ತತ್ತಿ ತಿನ್ಲಾರ ಶೇಂಗಾ ಚಿಕ್ಕಿ ಕೊಡ್ಬೇಕ್ರಿ, ಅನ್ನು ಕೊಡಲ್ರಿ.
ಮಾತಾಡ್ರಿ ಯಾರೇ ಹುಡುಗರು ಮಾತಾಡ್ತೀರಿ.